ಎಲ್ಲೈತಮ್ಮ? ಅಲ್ಲಿ ಸತತ ಮೂರನೇ ಅವ ಇದು. ಹ್ಞೂ, ನಾನು ಹಂಗಿಂದನೇ ಹೇಳ್ತಿರೋದು. ಇಲ್ಲಿ ಯಾವ ಮರಿ ಆಗೈತೆ.
ಮಂಜಾಗ ಅಲ್ಲ ಇದೆ ನೋಡ.
ಅಲ್ಲೇ ಇದಾವೆ, ಅಲ್ಲೇ ಇದಾವೆ ನೋಡೋದ್ರೆ ಹಿಡ್ಕ.
ಹ್ಞೂ
ಇದೆ ನೋಡು, ಕಾಮಿಡಿ ಬೇಡ ಅನ್ನೋದು ಎಲ್ಲಣ್ಣ.
ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ.
ಈಗ ಸರ್ ಆಯ್ತು ನೋಡು.
ಎಲ್ಲೈತೆ ಅನ್ನೋದು ಕಾಣಿಸ್ತಿಲ್ಲ ಅಣ್ಣ.
ಮರಿನ ಅದೇ ಮರಿ. ಯಾರು ನೋಡಿದ್ರಣ್ಣ?
ಕ್ಲಿಯರಾಗಿ ನೋಡಿದ್ದೆ ಯಾರಪ್ಪ?
ಆಯಪ್ಪ ನೋಡು ಮತ್ತೆ ನೋಡ ಬರೋದು ಹೆಂಗೆ? ಅದೇನು ಯಾರು ನೋಡ್ಯಾರ ಅಂದ್ರೆ ಮತ್ತೆ ಏನು ಹೇಳ್ಬೇಕು ಹೇಳು. ಹಾಂ,
ಹಾಂ,
ಎದ್ರೊಳಗೆ
ಇಷ್ಟ ಇರೋದು.
ಅಲ್ಲ ಗುರು, ಎಲ್ಲಿ ನೋಡಿದೆ ನೀನು?
ಏ ಇಲ್ಲಿ ಇಲ್ಲಿಗೆ ಬಂದು ಹಿಂಗೆ ರಿವರ್ಸ್ ಆಯ್ತು.
ಏನಾವ ಹೇಳು?
ನಾಗರಾಮ ಯಾವುದೋ ಗೊತ್ತಿಲ್ಲ, ಅದು ಸರಿಯಾಗಿ ನೋಡಲಿಲ್ಲ.
ಎಷ್ಟಿತ್ತು?
ಇಷ್ಟೇ.
ಅಷ್ಟುದ್ದಿತ್ತು. ಕೋಲ್ ಕೊಡು ಮತ್ತೊಂದು ಹಿಡ್ಕೊಳ್ಳಿ ಬೇರೆ ಒಂದು ಕೊಡೋಣ ಯಾವ್ದೊಂದು.
ఎక్కడ
ಬರೀ ಇದೆ ಆಗೋದಿಲ್ಲ ಬಿಡ.
ఎక్కడ పైన
ಕೊಡೋಣ ಕೊಡೋಣ ಇಲ್ಲಿ.
ಹಂಗೋ ಈ ಕಡೆ.
ఓయ్ మాట్లాడు మాట్లాడు.
ಇಲ್ಲೇ ಇತ್ತು. ಅವನು ಅಲ್ಲೇ ಇದ್ದಲ್ಲ, ಮತ್ತೆ ಇಲ್ಲೇ ಇತ್ತು ನೋಡಿ ಇಲ್ಲಿ.
ಏಯ್ ಕಾಲು ಸೇಮ.
ಕಾಲ ಕೈ ಹೋಗು, ಅಲ್ಲಿ ಎಲ್ಲಿ ಅಂಗಡಿ ಬಿಟ್ಟು ಬಂದೀನಿ.
ಗೋ ಅಲ್ಲೇ ಆತದ ನೋಡೋಣ ನಿನ್ನ ಕಾಲದ್ದು. ಈ ಕಡೆ ಬಾ.
ಅಲ್ಲಿ ಅಲ್ಲಿ ಹಾಂ.
ಅಲ್ಲಿ ಅಲ್ಲಿ ಅಲ್ಲಿ.
ಗೋ ಇಲ್ಲೇ ಐತೆ ಬಸ್ ಸ್ಟ್ಯಾಂಡ್.
ಅದೇ ಅದೇ
ನಾ ನಾಗರ ನಾಗರ.
ಅದೇ ಮರಿಗಳು ಹೇಳಪ್ಪ ಎಲ್ಲ.
ಏ ಹುಷಾರಪ್ಪ.
ಅದೇ ಮರಿಗಳೆಲ್ಲ, ಎಲ್ಲ ಅವೇ ಮರಿಗಳು.
ಅದೇ ಅಲ್ಲ ನಾಗರಾವ್ ಹೇಳಪ್ಪ.
ಇಲ್ಲಿ ಮೂರನೇ ನೋಡಪ್ಪ ಇದು.
ಮೂರನೇದ ಹಿಂದೆ ನೋಡಿ ಗಳಿಗೆ ಹಿಂದೆ.
ಅಡ್ಡ ಹಿಡ್ಕಂದ್ರ ಅಡ್ಡ ಬಾಕ್ಸ್ ಅದ.
ಏ ತಾನೆ
ನಾನು ನೋಡಿ
అట్లే కావాలా?
ಮರಿ ಹಾಕ್ಯದಣ್ಣ ಇಲ್ಲಿ.
డబ్బా
ಬಾರ ಹತ್ರಕ್ಕೆ.
ಹ್ಮ್ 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 ಹ್ಮ್.
ಇದೇ ಜಾಗದಾಗೆ ಇದೇ ಕಂಟಿನ್ಯೂ ವಾರದಾಗೆ ಮೂರಾವ ಇದು ಮರಿ ಹಾಕೈತೆ ಅಂತ ಹೇಳ್ತಿದೀನಿ, ಇವ್ರಿಗೆ ಅರ್ಥ ಆಗ್ತಿಲ್ಲ.
నాగపాంరా.
ಅದೇ ಬಾಮೇಲೆ ಮೊನ್ನೆ ಪೆಟ್ಟಿಗೆ ಬಂದು
అవే అవే నాలుగో పాప చూడు వచ్చిండేది ఇది.
ಆ
నాలుగో
ಮೂಡದೆ.
ನೋಡಲ್ಲೇ ಒಂದು ಕೌಂಟ್ ಎಕ್ಸ್ಟ್ರಾ ಆಗ್ತಾವಪ್ಪ ಅಕ್ಕ.
మూడోది. నువ్వు చూడద్దే అసలు కళ్ళ పోతా పక్క పద.
ನಾಗರಾವ್
ಮನ್ಮಂತ ಇದೆಯಾ? ಕಣ್ಣು ಹೋಗ್ತಾವ ಇದ್ರ ಕಣ್ಣು ಬರಲ್ಲ. ಮತ್ತೆ ಎರ್ಗಾಗವರು ಕಣ್ಣು ಬರ್ತಾವ ಅವಾಗ.
ಅಲೆ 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 ಅಲೆ, ಯಾವ್ದು ಸ್ಟೋರಿ ಹೇಳಿದ್ದಪ್ಪ ನಮ್ಮ ಅಕ್ಕ?
ನಿಜ ಕಣ.
ಯಾ ಕರೆಕ್ಟ್ ಹೇಳಕ್ಕ.
ಅಜ್ಜಿ ಇದಾರೆ ನೋಡು ಅಲ್ಲೇ.
ಅಲ್ಲೇ ಬಾಕ್ಸ್ ತರ್ಸು, ನನ್ನ ಟೈಮ್ ಆಯ್ತು ಹೋಗ್ತೀನಿ.
ಅವ್ನ್ ರೋಹನ್ ಎಲ್ಲೋದ? ಗಿರಿ ಹೋದಾಗ ತಾಂಬ, ರೋಹನ್ ಅವ್ರ ಮನೆಗೆ ಐತೆ ಹೋಗು.
ಹ್ಞೂ ಆ
ಏ ಮಾಲಿಕ್ ಹೇಗಿರ್ತದಣ್ಣ?
ಸಣ್ಣ ಮರಿ ಅಣ್ಣ ಅದು, ಜರ್ಕ್ ಸಾಕು ಕಟ್.
ಏನೋ ಮಾಡ್ತೈತೆ ಅಣ್ಣ ಅದನ್ನ.
ಯಾರಾದಾದ್ರೆ ಹಂಗೆ ಬಂದ್ಬಿಡ್ತಿತ್ತಲ್ಲ ಮಕ್ಕಕ್ಕೆ. ಇದು ಕೂಡ ಸರ್ ಅಂತ ನೋಡ ಹೋಗಿ.
ಸುರ್ರಂತ ಅಂತ ಕೇಳ್ತಿಯಲ್ಲ ಇಲ್ಲಿ ನೋಡ, ಇಲ್ಲಿ ಇಲ್ಲಿ ನೋಡೋಣ, ಇಲ್ಲಿ ಇಲ್ಲಿ ನೋಡೋಣ, ಇಲ್ಲಿ ಕಡಿಯಲ್ಲ ಅಂತೀಯಲ್ಗ
ಬಾಮ ಹತ್ರಕ್ಕೆ ನೋಡು. ಬಾ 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 ಬಾ
ನೋಡಲ್ಲ ನೋಡ್ಗ, ಹಾಕ್ತ ನೋಡು ವಿಷ ನೋಡಿ, ವಿಷ ನೋಡ್ಗ, ವಿಡಿಯೋ ನೋಡೋಣ, ಇಲ್ಲಿ ಹಾಕೋಣ.
ಬಾ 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 ಬಾ. ಏನಣ್ಣದು? ಶಬಾಷ್.
ಇಲ್ಲಿ ಚಿಕ್ಕ ಮರಿಗೆ ಇರಲ್ಲ ವಿಷ ಅಂತಿರಲ್ಲ, ಇದ್ರಾಗ ಐತೆ ನೋಡ್ಗ, ಇಲ್ಲೇ ಇದೆ ನೋಡಿ ಎರಡು.
ಹಾಕ್ಸೋಣ ಇನ್ನೊಂದ್ಸರಿ ಹಾಕೋಣ. ಬ- ಬಳ್ಳಿ ಈ ಈ ಬಳ್ಳಿ ಹಾಕ್ಸೋಣ. ಹಾಂ ಬಳ್ಳಿ, ಹಾಂ.
ಅದಕ್ಕಾಲ ಗೊತ್ತಾಗ್ಬಿಡುತ್ತೆ ಹ್ಞೂ.
ಸರಿ ಬಿಟ್ಟದ್ ನೋಡಪ್ಪ ವಿಷಯ.
ಇಲ್ಲ ಅಂತಿ ಮತ್ತೆ ಅಲ್ಲಿಲ್ಲ ಕಡಿಯಲ್ಲ ಅಂತೀಯಲ್ಲ, ನೋಡ್ದ ಕಿರಣ್? ಹಂಗಾಗಿ ನಿಮ್ಮ ಮನೆಗೆ ಇದು ಮೂರನೇ ಅವು ಆಯ್ತಾ?
ಎಲ್ಲ ಮರಿ ಎಷ್ಟೈತ್ ನೋಡು.
ನೋಡಿಲ್ಲಿ ನೀ ಶೂ ಚಪ್ಪಲ್ ಏನಿದ್ರೆ ಹುಷಾರಾಗೆ ಹಾ ನೋಡ್ಕೊಂಡು ಹಾಕೊಂಬೇಕು. ರಗ್ಗಾಗ್ಲಷ್ಟೇ ನೋಡಿಲ್ಲಿ ರಗ್ಗ ಹಾಕಂತೀಯಲ್ಲ, ಆ ಬೆಡ್ಶೀಟ್ ಯಾವಾಗಲೂ ಕೊಡುವಿ ಕ್ಲೀನಾಗಿ. ಹಾ
ಯಾಕಂದ್ರೆ ನಿಮ್ಮ ಮನೆಯಿಂದ ಭಾಳ ಅದಾವ ಅಂತ ಹೇಳ್ತೀಯಲ್ಲಣ್ಣ.
ಇದು ಮೂರನೇ ಅವು ಇವತ್ತಿಗೆ, ಈ ನಾಲ್ಕು ದಿನದ ಮೂರನೇ ಅವು ಹಿಡಿದಿರೋದು ಇದೇ ಅವೇ ಮತ್ತೆ ಸೇ ಹ್ಞೂ ಮರಿ ಹಾಕೈತೆ.
ಅಲ್ಲದೆ ನಾಗರಾವ ಎಲ್ಲ ಮರಿ ಹಬ್ಸೈತೆ.
ನಾನು ಅದನ್ನೇ ಹೇಳ್ತಿದ್ದೀನಿ ರೀ ಅಲ್ಲಿ, ಅದಕ್ಕೆ ಹುಷಾರಾಗಿರು ಅಂತ ಹೇಳ್ತಿರೋದು, ಅರ್ಥ ಆಯ್ತಾ? ನೋಡೋದ ಈಗ ಕರೆಕ್ಟ್ ಆಯ್ತು ನೋಡೋಣ ಅದು.
ಏ ನಿನ್ನ.
ಬಿಡೋಣ ಬಿಡು.
ನೋಡ ಭಯ ನೋಡು, ಕೈಯಾಗ ಅಷ್ಟು ವಿಷಯ ಬಿಟ್ಟತ್ ಹೋಗಲ್ಲ ನೋಡು, ಇನ್ನೂ ಹೋಗಿಲ್ಲ ಅದು.
ಮತ್ತೆ ನಿನಗೆ ಎಷ್ಟು ಬೇಕು ವಿಷಯ ಸರಿಯಾಗಿ ಬಾಡಿ ಮ್ಯಾಗೆ ಸಾಕು ಮಾಡು.
ಅಲ್ಲ ಅದೇ ಮತ್ತೆ.